ಯುಗಾದಿ ನಂತರ ಕುಂಭ ರಾಶಿಯವರು ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡೋಕೆ ಹೋಗಬೇಡಿ. ಕುಂಭ ರಾಶಿಯವರು ತುಂಬ ಜನ ನನಗೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಗುರುಗಳೇ ಯುಗಾದಿ ನಂತರ ಕುಂಭ ರಾಶಿಯವರು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಸ್ವಲ್ಪ ಇನ್ನೂ ಡೆಪ್ತಾಗಿ ವಿಡಿಯೋ ಮಾಡಿ ಅಂತ ಕೇಳ್ಕೊಂಡಿದ್ರು. ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ. ಜ್ಯೋತಿಷ್ಯದಲ್ಲಿ ನಂಬಿಕೆ ಇಲ್ಲದವರು ಈ ವಿಡಿಯೋನ ನೋಡಬೇಡಿ. ಕುಂಭ ರಾಶಿಯವರೇ, ನಾನು ಹೇಳೋದನ್ನು ಗಮನ ಇಟ್ಟು ಕೇಳಿ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟನ್ನು ಮಾಡೋಕ್ಕೆ ಹೋಗಬೇಡಿ. ಜೂನ್ ಒಳಗಡೆ ಕುಂಭ ರಾಶಿಯವರು ಯಾವುದೇ ಕಾರಣಕ್ಕೂ ತುಂಬ ದೂರ ಅಂದರೆ ಟ್ರಾವೆಲ್, ಪ್ರವಾಸ, ಟ್ರಿಪ್ಪನ್ನು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ರೀಸನ್ ಕೇಳಬೇಡಿ, ನಾನು ಹೇಳೋದನ್ನು ಜಸ್ಟ್ ಫಾಲೋ ಮಾಡಿ. ಯಾಕೆಂದರೆ ಕೆಲವೊಂದು ವಿಚಾರಗಳನ್ನು ಓಪನ್ ಆಗಿ ಹೇಳಬಾರ್ದು. ಸೊ ಆದ್ದರಿಂದ ಕುಂಭ ರಾಶಿಯವರು ಟ್ರಿಪ್ಗೆ ಹೋಗೋದು, ಬೀಚ್ ಕಡೆ ಹೋಗೋದು, ಎಂಜಾಯ್ಮೆಂಟ್ ಮಾಡೋದು ಇದನ್ನು ಜೂನ್ ತನಕ ಅವಾಯ್ಡ್ ಮಾಡಿ. ಜೂನ್ ನಂತರ ಪ್ರವಾಸ, ಟ್ರಿಪ್, ಎಂಜಾಯ್ಮೆಂಟ್ ಈ ಥರ ಮಾಡಿ. ಆವಾಗ ಸಮಯ ತುಂಬ ಚೆನ್ನಾಗಿದೆ. ಕುಟುಂಬದ ವಿಚಾರಕ್ಕೆ ಬಂದರೆ ಯಾವುದೇ ಕಾರಣಕ್ಕೂ ಕುಟುಂಬದವರ ಜೊತೆ ವಾದ ವಿವಾದಗಳನ್ನು ಮಾಡೋಕ್ಕೆ ಹೋಗಬೇಡಿ. ನೀವು ಎಷ್ಟು ಸೈಲೆಂಟ್ ಆಗಿರುತ್ತೀರೋ, ಅಂದರೆ ನೀವು ಎಷ್ಟು ಮೌನವಾಗಿರುತ್ತೀರೋ ಅಷ್ಟು ನಿಮಗೆ ಒಳ್ಳೆಯದು ಆಗ್ತಾ ಹೋಗುತ್ತದೆ. ಜೂನ್ ಒಳಗಡೆ ಕುಟುಂಬದಲ್ಲಿ ತುಂಬ ಮನಸ್ತಾಪಗಳು ಹೆಚ್ಚಾಗುತ್ತವೆ, ಜಗಳ, ಕಿರಿಕಿರಿ ಈ ಥರ ಸಮಸ್ಯೆಗಳು ಎದುರಾಗುತ್ತವೆ. ಆದ್ದರಿಂದ ಎಂತಹದ್ದೇ ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ ಎದುರು ಮಾತನಾಡೋಕ್ಕೆ ಹೋಗಬೇಡಿ. ಜೂನ್ ತನಕ ಸ್ವಲ್ಪ ಮೌನವಾಗಿರಿ, ಎಲ್ಲ ಸರಿ ಹೋಗುತ್ತದೆ. ಯುಗಾದಿ ನಂತರ ಕುಂಭ ರಾಶಿಯವರು ಯಾವುದೇ ಕಾರಣಕ್ಕೂ ಬೇರೆಯವರನ್ನು ನಂಬಿ ದುಡ್ಡನ್ನು ಕೊಡೋಕೆ ಹೋಗಬೇಡಿ. ಎಂತಹದ್ದೇ ಕಷ್ಟದ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಜೂನ್ ತನಕ ಯಾರಿಗೂ ದುಡ್ಡನ್ನು ಕೊಡಬೇಡಿ. ಹಾಗೆ ಜೂನ್ ತನಕ ಲೋನನ್ನು ತಗೋಬೇಡಿ. ಇನ್ ಕೇಸ್ ಈ ಥರ ಲೋನ್ ತಗೊಂಡ್ರೆ ತುಂಬ ಸಮಸ್ಯೆಗಳು ಎದುರಾಗುತ್ತವೆ, ಎಚ್ಚರದಿಂದ ಇರಿ. ಜೂನ್ ತನಕ ಎಲ್ಲೂ ದುಡ್ಡನ್ನು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ರಿಯಲ್ ಎಸ್ಟೇಟ್, ಶೇರ್ ಮಾರ್ಕೆಟ್ ಈ ಥರ ಇನ್ವೆಸ್ಟ್ ಮಾಡಿದರೆ ತುಂಬ ಲಾಸ್ ಆಗ್ತೀರಾ. ನೀವೇನಾದರೂ ಹೊಸ ಯೋಜನೆಗಳು, ಹೊಸ ಬಿಸ್ನೆಸ್ ಮಾಡಬೇಕು ಅಂತ ಅಂದುಕೊಂಡಿದ್ದರೆ ಅಥವಾ ಏನಾದರೂ ಪರ್ಚೇಸ್ ಮಾಡಬೇಕು, ಸೈಟ್, ಮನೆ ಖರೀದಿ, ವಾಹನ ಖರೀದಿ ಈ ಥರ ಪ್ಲ್ಯಾನ್ ಮಾಡಿಕೊಂಡಿದ್ದರೆ ಸ್ವಲ್ಪ ಜೂನ್ ತನಕ ವೇಟ್ ಮಾಡಿ. ಜೂನ್ ನಂತರ ಸಮಯ ತುಂಬ ಚೆನ್ನಾಗಿದೆ, ಆವಾಗ ಈ ಥರ ಮಾಡಬಹುದು. ಆವಾಗ ನಿಮಗೆ ಒಳ್ಳೆಯ ಫಲಿತಾಂಶ ಸಿಗುತ್ತದೆ. ಯಾಕೆಂದರೆ ಜೂನ್ ಒಳಗಡೆ ತುಂಬ ಅಡೆತಡೆಗಳು ಬರುತ್ತವೆ. ಆದ್ದರಿಂದ ನೀವೇನಾದರೂ ಮಾಡೋ ಹಾಗಿದ್ದರೆ ಜೂನ್ ನಂತರ ಮಾಡಬಹುದು ವೀಕ್ಷಕರೇ.
ಹಾಗೆಯೇ ಚೇಂಜ್ ಆಫ್ ಜಾಬ್, ಯಾರಾದರೂ ಬೇರೆ ಕೆಲಸವನ್ನು ಹುಡುಕ್ತಿದ್ರೆ ಸ್ವಲ್ಪ ಜೂನ್ ನಂತರ ಟ್ರೈ ಮಾಡ್ಬೋದು, ನಿಮಗೆ ಒಳ್ಳೆಯ ಶುಭ ಸುದ್ದಿ ಬರುತ್ತದೆ. ಹಾಗೆ ಫಾರಿನ್ಗೆ ಹೋಗಬೇಕು ಅಂತ ಅಂದುಕೊಂಡಿದ್ದರೆ ಜೂನ್ ನಂತರ ಪ್ರಯತ್ನ ಪಡಿ ಅಥವಾ ಜೂನ್ ನಂತರ ಹೊರದೇಶಕ್ಕೆ ಹೋಗಿ, ಒಳ್ಳೆಯ ಸಮಯವಿದೆ. ಯುಗಾದಿ ಅಮಾವಾಸ್ಯೆಯಂದು ಕುಂಭ ರಾಶಿಯವರಿಗೆ ಒಂದು ತಂತ್ರವನ್ನು ಕೊಡ್ತಿದ್ದೀನಿ. ಇದು ನಿಮ್ಮ ನೆಗೆಟಿವ್ ಎನರ್ಜಿ ಕ್ಲಿಯರ್ ಮಾಡುತ್ತೆ, ಹಾಗೆ ಒಂದು ಧನಾತ್ಮಕ ಶಕ್ತಿ ಸಿಗುತ್ತದೆ. ಅವತ್ತು ಯುಗಾದಿ ಅಮಾವಾಸ್ಯೆ ದಿನ ಇಪ್ಪತ್ತೊಂದು ಲಿಂಬೆ ಹಣ್ಣಿನ ಹಾರವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ದುರ್ಗಾದೇವಿ ದೇವಸ್ಥಾನಕ್ಕೆ ಕೊಡಬೇಕು. ಹಾಗೆ ಕೊಟ್ಟ ನಂತರ ದೇವಸ್ಥಾನದಲ್ಲಿ ಅರ್ಧ ಗಂಟೆ ಕೂತ್ಕೊಂಡು ದೇವಿ ಮಂತ್ರವನ್ನು ಪಠನೆ ಮಾಡಿ. ಓಂ ರೀಂ ದುಂ ದುರ್ಗಾಯ ನಮಃ ಈ ಮಂತ್ರವನ್ನು ಪಠನೆ ಮಾಡಬೇಕು. ಸ್ಕ್ರೀನ್ ಮೇಲೆ ಈ ಮಂತ್ರ ಬರ್ತಿದೆ. ಈ ಮಂತ್ರವನ್ನು ನೀವು ಒಂದು ಅರ್ಧ ಗಂಟೆಗಳ ಕಾಲ ದೇವಸ್ಥಾನದಲ್ಲಿ ಕೂತ್ಕೊಂಡು ಹೇಳಬೇಕು. ಅವತ್ತು ಈ ತಂತ್ರವನ್ನು ಮಾಡಿ, ನಿಮಗೇನು ನೆಗೆಟಿವ್ ಎನರ್ಜಿ ಇದೆ ಸೊ ಅದು ಕ್ಲಿಯರ್ ಆಗುತ್ತೆ. ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತದೆ. ವೀಕ್ಷಕರೇ, ಇದು ಕುಂಭ ರಾಶಿಯವರು ಯುಗಾದಿ ನಂತರ ಯಾವ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.